ನಿಮ್ಮ ಹೆಸರು?
ಮಂಜುನಾಥ್ ಅಂದ್ಬಿಟ್ಟು.
ನೀವು ಇದು ನೀವೇ ಮಾಡ್ತಾ ಇದ್ದೀರಾ?
ಹೌದು ಹೌದು ಹೌದು.
ಎಷ್ಟು ಎಕರೆ ಇದೆ ಇದು?
ಇದು ಒಂದ್ ಎಕರೆ ಬರುತ್ತೆ, ಒಂದ್ ಎರಡು ಗುಂಟೆ ಕಮ್ಮಿ ಒಂದ್ ಎಕರೆ ಬರುತ್ತೆ.
ಒಂದ್ ಎಕರೆ. ಇಳುವರಿ ಯಾವ ತರ ಕೊಡ್ತೀರಾ ನೀವು?
ಇಳುವರಿ ನಮ್ದು ಇವಾಗ ಏನ್ ಇಳುವರಿ ಚೆನ್ನಾಗ್ ಬರ್ತಾ ಇದೆ.
ಚೆನ್ನಾಗ್ ಬರ್ತಿದ್ಯಾ?
ಹಾ, ಎಕರೆಗೆ ಒಂದು ಮೂವತ್ ಮೂವತ್ತೈದು ಮೂಟೆ ಕೊಯ್ಬೇಕು. ಈ ಟೈಮಲ್ಲಿ ನಲವತ್ತು ಮೂಟೆ ಕೊಯ್ಬೇಕಾಯ್ತು, ಅಂತದ್ ಮೂವತ್ತು ಮೂವತ್ತೆರಡು ಮೂಟೆ ಕೊಯ್ತು.
ಓಕೆ. ಇದು ಯಾವ ತರ ಬೆಳೆ
ಒಂದು ಕೊಯ್ಲಿಗೆ.
ಒಂದು ಕೊಯ್ಲಿಗೆ ಒಂದು ಕೊಯ್ಲಿಗೆ ದಿವಸ ತಪ್ಪ ದಿವಸ.
ಅಂದ್ರೆ ಈಗ ಇದು ಹ್ಮ್ ಹ್ಮ್ ಇದೀಗ ಮಳೆ ಬಂದ್ರೆ ಒಂಥರ ಆಗುತ್ತೆ, ಇಲ್ಲ ಬಿಸಿಲು ಬಿದ್ರೆ ಒಂಥರ ಆಗುತ್ತೆ. ಯಾವ ವೆದರ್ ಇದು ಸೂಟ್ ಆಗುತ್ತೆ ಈ ಬೆಳೆಗೆ?
ಈ ಈ ಬೆಳೆ ಇದಕ್ಕ ಈ ವೆದರ್ ಎಲ್ಲಾ ಸೂಟ್ ಆಗುತ್ತೆ.
ಎಲ್ಲ ಸೂಟ್ ಆಗುತ್ತೆ,
ಕೊರೆ ಕಾಲದಲ್ಲಿ ಸ್ವಲ್ಪ ಸೂಟ್ ಆಗಲ್ಲ, ಕೊರೆ ಕಾಲದಲ್ಲಿ ಸ್ವಲ್ಪ ಸೂಟ್ ಆಗಲ್ಲ.
ಹ್ಮ್ ಹೌದು.
ಇನ್ನೆಲ್ಲಾ ಕ ಇದಕ್ಕೂ ವೆದರ್ಗೂ ಸೂಪರ್ ಆಗ ಬೆಳೆ
ಹ್ಮ್
ಪರವಾಗಿಲ್ಲ, ಮಾಡ್ಕೋಬಹುದು.
ಬೆಳೆ. ಹೌದು,
ಕಮ್ಮಿ ಅವಧಿಯಲ್ಲಿ ಜಾದ
ಕಮ್ಮಿ ಅವಧಿಯಲ್ಲಿ ಕಮ್ಮಿ ಖರ್ಚಲ್ಲಿ ಅತಿ ಇಳುವರಿ ಪಡೆದು ಲಾಭ ಪಡ್ಕೋಬಹುದು ಸೌತೆಕಾಯಿ.
ಸೌತೆಕಾಯಿ ಬೇಸಿಗೆಯಲ್ಲಂತೆ ಒಳ್ಳೆ ರೇಟ್ ಸಿಗುತ್ತೆ.
ಬೇಸಿಗೆ ಅಂತೂ ಒಳ್ಳೆ ರೇಟ್ ಇದೆ ಇರುತ್ತೆ. ರೇಟ್ ಹಂಗ ಕಂಪಲ್ಸರಿ ಇದೇ ಇರುತ್ತೆ ಬೇಸಿಗೆಯಲ್ಲಿ.
ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್ ಇದಕ್ಕೆ?
ನಾವು ಒಂದ್ ಐದಾರು ವರ್ಷಕ್ಕೆ ಮಾಡ್ತಾ ಇದ್ವಿ.
ಮಾಡ್ತಾ ಇದ್ದೀರಾ
ಇದು ಬೇಸಿಗೆಯಲ್ಲಿ ತುಂಬಾ ಒಳ್ಳೇದು ಇದು ಬೆಳೆ.
ಇದು.
ರೈತರಿಗೆ ಕಮ್ಮಿ ಖರ್ಚು, ಕಮ್ಮಿ ಏನ್ ಏನೇ ಆದ್ರೂ ಇದರಲ್ಲಿ ಕೆಲಸನೂ ಕಮ್ಮಿನೇ, ಆದಾಯ ಜಾಸ್ತಿ ಇರುತ್ತೆ ಬೇಸಿಗೆ ಟೈಮಲ್ಲಿ. ಒಂದೇ
ನೀರು ಎಷ್ಟು ಟೈಮ್ ಬಿಡ್ತಾರೆ ಅದಕ್ಕೆಲ್ಲ? ಒಂದ್ ದಿವಸ ಬಿಟ್ ಬಿಡ್ತಾರಾ, ಇಲ್ಲ ಒಂದ್ ವಾರಕ್ಕೆ ಒಂದ್ಸತಿ ಬಿಡ್ತಾರಾ, ಯಾವ ತರ
ಕಂಪಲ್ಸರಿ ದಿವಸ ದಿವಸ ಒಂದೊಂದ್ ಅವರ್ ಇಲ್ಲ ಎರಡು ಅವರ್ ಬಿಡ್ಲೇಬೇಕು. ಬಿಟ್ರೇನೆ ಇಳುವರಿ ಚೆನ್ನಾಗ್ ಬರೋದು. ಯಾಕಂದ್ರೆ ಬಿಸಿಲು ಮೇಲೆ ಬಿಸಿ, ಕೆಳಗೆ ಬಿಸಿ,
ಅವಾಗ ಸ್ವಲ್ಪ ಸ್ವಲ್ಪ ಫ್ರೆಶ್ ಆಗಿರುತ್ತೆ ಗಿಡ ಸ್ವಲ್ಪ.
ಇಳುವರಿ ಚ ಗಿಡ ಫ್ರೆಶ್ ಆಗಿರುತ್ತದೆ, ಹೂವ ಉದ್ರಲ್ಲ, ಹೂವ ಪಿಂದೆ ಕಚ್ಚುತ್ತೆ, ಕಾಯಿ ಚೆನ್ನಾಗ್ ಬರುತ್ತೆ.
ಹ್ಮ್ ಇದಕ್ಕೆ ಮೇಂಟೆನೆನ್ಸ್ ಹಾಗೆ ನೀವು ಮಾಡ್ಬೇಕಾಗುತ್ತೆ ಪ್ರತಿಯೊಂದೂನು.
ಹೌದು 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 ಹೌದು. ಮೇಂಟೆನೆನ್ಸ್ ಹೊಡೆದು ಹೊಡಿಬೇಕಾದ್ರೆ ಎಲ್ಲ ಕಲರ್ ಒಂದು ಕೋಟ ಔಷಧಿ ಹೊಡಿಬೇಕಾಗುತ್ತೆ. ಅದರಲ್ಲಿ ಬೂಜಿ ರೋಗ ಬರುತ್ತೆ, ಅದಕ್ಕೊಂದು ಕೋಟ ಔಷಧಿ ಹೊಡಿಬೇಕಾಗ್ತದೆ.
ಬೂಜ್ ರೋಗ.
ಆಮೇಲೆ ಹೂವ ಎಲ್ಲ ಸ್ಟಾರ್ಟ್ ಆದಾಗ ಉಳುಕೊಂದು ಕೋಟ ಔಷಧಿ ಹೊಡಿಬೇಕಾಗ್ತದೆ. ನಾಲ್ಕು ಕೋಟ ಔಷಧಿ ಹೊಡ್ಕೊಂಡ್ರೆ ಬೆಳೆ ಕಂಪ್ಲೀಟ್.
ಅಂದ್ರೆ ಈಗ ನೋಡಿ ಕೆಳಗಡೆ ಈಗ ಈ ಕಾಯಿನೇ ತಗೊಳ್ಳಿ, ಈ ಕಾಯಿ ಇಲ್ಲಿ ಟಚ್ ಆಗಿದೆ. ಸೊ ಈಗ ಇದು ಇದು ವ್ಯಾಲ್ಯೂ ಇಲ್ಲ, ಇದು ಅಂದ್ರೆ ಆಲ್ಮೋಸ್ಟ್ ಅಷ್ಟುದ್ದ ಬರಲ್ಲ
ಆ ಕೊಕ್ರೆ ಕೊಕ್ರೆ ಬರುತ್ತೆ ಅದು.
ಹೌದು ಹೌದು, ಇಲ್ಲ ಅದು ಅದು ಅಷ್ಟು ನೀಟ್ ಬರಲ್ಲ, ಸ್ಟ್ರೈಟ್ ಆಗಿ ನೀಟ್ ಬರಲ್ಲ.
ಬರಲ್ಲ ಸ್ಟ್ರೈಟ್ ಆಗಿರೋ ಕಾಯಿ ಇದೆ ಬೇರೆ. ಅದು ನೋಡಿ ಇಲ್ಲೊಂದಾಗಿದೆ.
ಹೌದು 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 ಹೌದು
ಸೊ ಈ ತರನಾ ನೀವು ಅದಕ್ಕೆ ಈ ಟೈನ್ ದಾರಗಳನ್ನ ಕಟ್ಟಿ ಆಲ್ಮೋಸ್ಟ್ ಸೆವೆಂಟಿ ಫೈವ್ ಪರ್ಸೆಂಟ್ ಏನ್ ಮಾಡ್ತೀರಾ, ಕಾಯಿಗಳು ಉದ್ದ ಬಿಡೋ ತರಾನೇ ಬಿಡ್ತೀರಾ.
ನಾ ನಾವು ಆಲ್ರೆಡಿ ಹೌದು ಹೌದು ಹೌದು. ಕೆಳಗೆ ಬಿಟ್ಟರೆ ಹೆಚ್ಚಾಗಿ ಕೊಕ್ಕರೆ ಬರುತ್ತೆ.
ಹಾ,
ನಾವೇನ್ ಮಾಡ್ಬಿಡ್ತೀವಿ, ದಾರ ಎಳ್ಬಿಟ್ಟು ತಂಗುಶಿ ಎಳ್ಬಿಟ್ಟು ಮೂರು
ಬಿಟ್ರೆ ಅವಾಗ ಏನಾಗುತ್ತೆ, ಒಂದ್ ಗಿಡದಲ್ಲಿ
ಇನ್ನದ ತಗೋ.
ಸ್ಟ್ರೈಟ್ ಆಗಿ ನ್ಯಾರೋಗಿ ಬರುತ್ತೆ.
ಹಾ ಹಾ ನೋಡಿ ಈ ತರ ಬರುತ್ತೆ ಅಂತೀರಾ ಈ ಕಾಯಿ.
ಹಾ, ಈ ತರ ಬರುತ್ತೆ, ಈ ತರ ಈ ತರ.
ಇದು ಕಾವೇರಿ ತಳಿ, ಇಷ್ಟು ಉದ್ದ ಬರುತ್ತೆ ಮ್ಯಾಕ್ಸಿಮಮ್.
ಹಾ, ಕಾವೇರಿ ಕಾವೇರಿ. ಹೌದು ಹೌದು, ಮ್ಯಾಕ್ಸಿಮಮ್ ಇನ್ನೂ ಉದ್ದ ಬರುತ್ತೆ, ಇಷ್ಟು ಬರುತ್ತೆ ಈಗ.
ಓ ಈ ತರ ಇದೆ, ಯೆಲ್ಲೋ ಕಲರ್ ಇರಲ್ಲ ಒಳಗಡೆ,
ಹಾ, ಈ ತರ. ಹಾ, ಏನು ಇರಲ್ಲ, ಸೂಪರ್
ಏನಿರೋದ ನೋಡಿ.
ಸೇಮ್ ಇದೆ.
ಗ್ರೀನ್ ಗ್ರೀನ್ ಸೂಪರ್.
ಎಷ್ಟ್ ಬಿಸಿಲು ಬಂದ್ರು ಅಷ್ಟೇನೆ, ಎಷ್ಟು ಅಂದ್ರು
ಎಷ್ಟು ಬಿಸಿಲು ಎಷ್ಟು ಬಿಸಿಲು ಬಂದ್ರು ಅಷ್ಟೇ ಸೂಪರ್ ಆಗಿರುತ್ತೆ.
ಸ್ವೀಟು ಅದೇ ತರ ಇರುತ್ತೆ ಟೇಸ್ಟ್.
ಕಾಯಿ ಲೆಂತ್ ಬರುತ್ತೆ.
ನೋಡಿ ಸ್ನೇಹಿತರೆ, ನೋಡ್ಬೋದು ನೀವು ಈ ಸೈಜ್ ಇದೆ ಮ್ಯಾಕ್ಸಿಮಮ್. ಸುಮ್ನೆ ಅಂದ್ರೆ ಇವ್ರು ಕಷ್ಟಪಟ್ಟರು ಒಂದು ಈ ಲೆವೆಲ್ಗೆ ಈ ತಳಿ ಇಲ್ಲ ಅಂದ್ರೆ ಒಂದ್ ಅಡಿ ಮೇಲೆ ಇದೆ ಇದು. ಹ್ಮ್ ಒಂದ್ ಅಡಿ ಹತ್ತತ್ರ.
ಹಾ, ಒಂದಡಿ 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 ಬರುತ್ತೆ.
ಇನ್ನೂ ಅವರು ತುಂಬಾ ಚೆನ್ನಾಗ್ ಮಾಡಿದ್ರೆ
ಇನ್ ಇನ್ನು ಇಲ್ಲ ಇಲ್ಲ ಇನ್ನೂ ಉದ್ದ ಬರುತ್ತೆ.
ಹಾ ಅವ್ರ ಅದೇ ಇದು ಕೈಯಿಂದ ಕಟ್ಟಿ ವೆಯ್ಟ್ ಗಿಡ ತಡಿಯಲ್ಲ, ಸ್ಟ್ಯಾಮಿನಾ ಇರಲ್ಲ ಗಿಡದಲ್ಲಿ.
ಯಾವ ಸಿಂಪಲ್ ಆಗಿ ಸ್ಯಾಂಪಲ್ ತಗೊಂಡಂದ್ರೆ
ಸೊ
ಹೌದು,
ಹೌದು
ಇವ್ರು ಏನ್ ಮಾಡ್ತಾರೆ, ಇದು ನೋಡಿ ಇವಾಗ ಈ ಕಾಯಿ ಇಲ್ಲಿದೆ, ಇದೇನಾಗುತ್ತೆ ಅಂದ್ರೆ ಇದು ಕೆಳಗಡೆ ಟಚ್ ಆಗಿ ಏನಾಗುತ್ತೆ, ಲೆಂತ್ ಇದ್ರದ್ದು ಇಷ್ಟೇ, ಸೊ ದಪ್ಪ ಆಗುತ್ತೆ ಇದು
ನೋಡಿ. ಹಾ ಹ್ಮ್ ಹ್ಮ್
ದಪ್ಪ ಆಗುತ್ತೆ, ಲೆಂತ್ ಅಷ್ಟೇ.
ಆಗುತ್ತೆ. ಸೊ ಇದೇನಾಗಿದೆ ಅಂದ್ರೆ ಇಲ್ಲಿ ಮೇಲೆ ಟೈನ್ ದಾರ ಇವ್ರು ಕಟ್ಟಿರೋದ್ರಿಂದ ಏನಾಗುತ್ತೆ, ಇಲ್ಲಿ ಸಿಕ್ಕಾಕೊಂಡಿರುತ್ತೆ.
ನೋಡಿ, ಈ ತರ ಇದ್ರೆ
ಹ್ಮ್
ಹಾ, ಅದು ಎಷ್ಟಾದ್ರೂ ಹೋಗ್ಲಿ ಪರವಾಗಿಲ್ಲ, ಇಲ್ಲಿ ತನಕ ಮ್ಯಾಕ್ಸಿಮಮ್
ಸ್ಟ್ರೈಟ್ ಆಗಿ ಹೋಗ್ತಾ ಇರ್ತದೆ, ಇಲ್ಲಿವರೆಗೂ ಬಂದ್ರು ಅದಕ್ಕೇನು ಟಚ್ ಆಗಲ್ಲ.
ಹ್ಮ್.
ಸೊ ಇದು ಒಳ್ಳೆ ತಳಿ, ಕಾವೇರಿ ತಳಿ ಅಂತೆ.
ಯಾವ ರೀತಿ
ನೀವ್ ಎಷ್ಟು ವರ್ಷದಿಂದ ಇದೇ ತಳಿನ ಆಡ್ತಾ ಮಾಡ್ತಾ ಇದ್ದೀರಾ?
ನಾವು ಐದಾರು ವರ್ಷ ಇದೇ ತಳಿ ಮಾಡ್ತೀವಿ.
ಇದಕ್ಕಿಂತ ಮುಂಚೆ ಯಾವ್ದು ಮಾಡಿದ್ರಿ?
ಇದಕ್ಕೆ ಮುಂಚೆ ಮುಂದೆ ಚೈತ್ರ ಅದು ಇದು ಮಾಡ್ತಾ ಇದ್ವಿ, ಅದು ಅಷ್ಟೊಂದು ಏನು ಇಳುವರಿ ಇಲ್ಲ.
ಅದು ವರ್ಕೌಟ್ ಆಗಿಲ್ಲ. ನೀವು ಮಾಡೋದಕ್ಕೆ
ಕಾವೇರಿ ಅನ್ನೋದ್ರ ಮುಂಚೆ ನಾವು ಅವತ್ತಿನ ಐದು ವರ್ಷ ಕಾವೇರಿ ಹಿಡ್ಕೊಂಡಿದ್ದೀವಿ.
ನಮ್ಮ ಆನೇಕಲ್ಲಲ್ಲಿ ವಿಜಯಪುರ
ಮಾಡ್ತಾ ಇದ್ದೀರಾ. ಹ್ಮ್
ಹ್ಮ್
ಅಂಗಡಿ ಅಂಗಡಿ ವಿಜಯ ಅಂಗಡಿ.
ಆ ತರ
ಹ್ಮ್
ಬನ್ನಿ ಸ್ವಲ್ಪ ಆ ಕಡೆ ನೋಡೋಣ. ನೋಡಿ ಸ್ನೇಹಿತರೆ, ಈ ಕಡೆ ಎಲ್ಲಾ ಬೆಳೆದಿದ್ದಾರೆ. ಒಂದೂವರೆ ಎಕರೆ ಇದೆ ಅನ್ಸುತ್ತೆ ಇದು ಎರಡು ಸೇರಿ.
ಹೌದೌದು, ಒಂದು ಒಂದು ಮುಕ್ಕಾಲು ಎಕರೆ ಇದೆ.
ಸೊ ಇವ್ರು ಇವ್ರ ತಮ್ಮ, ಇವ್ರು ಇವ್ರ ಅಣ್ಣ, ಅಣ್ಣ ತಮ್ಮಂದ್ರಿದ್ದಾರೆ. ಸೊ ಒಳ್ಳೆ ಕಾಂಬಿನೇಷನ್ ಮಾಡ್ತಿದ್ದಾರೆ. ಕಷ್ಟನೋ ಸುಖನೋ ಮಳೆನೋ ಬೆಳೆನೋ ಮಾಡ್ತಿದ್ದಾರೆ, ತಂದಿದ್ದಾರೆ. ಒಂದ್ ಮಟ್ಟಿಗೆ ಪರವಾಗಿಲ್ಲ ನೋಡಿ. ಆಲ್ಮೋಸ್ಟ್ ಎಲ್ಲಾ ಗಿಡಗಳು ನಿಮ್ಗೆ ಆಲ್ಮೋಸ್ಟ್ ಹಸಿರೇ ಕಾಣ್ತಿದೆ ನೋಡಿ.
ಹೌದು.
ನೀವು ಅಬ್ಸರ್ವ್ ಮಾಡೋದು, ಹೂವ ಇಲ್ದ್ರೆ ಗಿಡ ಇಲ್ಲ ಇಲ್ಲಿ ನೋಡಿ. ನೀರು ವ್ಯವಸ್ಥೆ ನೋಡಿ, ಅವರು ಗ್ಯಾಪ್ ಎಷ್ಟು ಕೊಟ್ಟಿದ್ದಾರೆ ನೋಡಿ. ಒಬ್ರು ಆದ್ರೂನು ಗ್ಯಾಪ್ ಎರಡೆರಡು ಅಡಿ ಕವರ್ ಆದ್ರೂ ಇನ್ನ ಅರ್ಧ ಅಡಿ ಉಳಿಯೋ ತರ ಮಾಡಿದಾರೆ. ನಾಲ್ಕು ಅಡಿ ಇದೆ ಇದಕ್ಕೆ ಇದಕ್ಕೂ ಬಟ್
ಹೌದು, ನಾಲ್ಕೂವರೆ ಅಡಿ ಸಾಲ.
ನಾಲ್ಕು ಕಡೆ
ಇದೆಯಲ್ಲ, ಸೊ ಆ ಗಿಡ ಆಲ್ಮೋಸ್ಟ್ ಎರಡು ಅಡಿ ಕವರ್ ಆಗುತ್ತೆ ಎಲೆ ಅದು ಅಂದ್ರೂ.
ಹೌದು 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 ನಮ್ಗೆ ಇನ್ನೂ ಒಂದು ಒಂದೂವರೆ ಅಡಿ ಗ್ಯಾಪ್ ಸಿಗುತ್ತೆ,
ಸೊ ಇವ್ರಿಗೆ ಇನ್ನೂ ಗ್ಯಾಪ್ ಸಿಗ್ತಿದೆ. ಈ ತರ ಬೆಳೆದ್ರೆ ಅವ್ರಿಗೆ ಏನಾಗುತ್ತೆ, ಸ್ವಲ್ಪ ಸ್ಟ್ರಾಂಗ್ ಸಿಗುತ್ತೆ ಅನ್ನೋದ್ರ ಲೆಕ್ಕದಲ್ಲಿ ಇದೆ ಅಷ್ಟೇ, ಇನ್ನೇನಿಲ್ಲ.
ಇಳುವರಿ ಬರುತ್ತೆ, ನಮ್ಗೆ ಬಿತ್ತುವಳಿ ಆಗುತ್ತೆ, ರೈತರಿಗೆ ಅನುಕೂಲ ಆಗುತ್ತೆ.
ನೋಡಿ ಇಲ್ಲಿ ನೋಡಿ, ಈ ಕಾಯಿ ನೋಡಿ, ಈ ಕಾಯಿ ನೋಡಿ, ಇಲ್ಲಿ ತುಂಬಾ ಉದ್ದ ಹೋಗಿದೆ ನೋಡಿ, ಇಲ್ಲಿ ನೋಡಿ. ಸೊ ಇವ್ರ ಐಡಿಯಾ ಏನಿದೆ, ಇಲ್ಲಿವರೆಗೂ ಟಚ್ ಆಗಿಲ್ಲ ಅಂದ್ರೆ ಅದು ಕೆಳಗಡೆ ತನಕ ಹೋಗುತ್ತೆ,
ಇನ್ನು ಎರಡು ಇಂಚು ಆಯ್ತು ಅಂದ್ರೆ ಅದು ಎಷ್ಟು ಒಂದು ಕಾಲಡಿ ಬರುತ್ತೆ.
ಬರುತ್ತೆ. ಸೊ ಇದು ತುಂಬಾ ಚೆನ್ನಾಗಿದೆ ಮಾಡಿದ್ದಾರೆ ಇವರು. ನೋಡಿ ಈ ಕಡೆ ಇಳುವರಿ ಮಾಡ್ತಿದ್ದಾರೆ, ಬನ್ನಿ ಇಲ್ಲಿ ನೋಡಿ.
ಕಟಾವ್ ಕಟಾವ್ ಮಾಡ್ತಾ ಇದಾರೆ. ಹ್ಮ್ ತಂದ್ಕೊಡ್.